ನಮಸ್ತೆ ವೀಕ್ಷಕರೇ, Peepal Mediaಗೆ ಸ್ವಾಗತ. ಕಳೆದ ಐದಾರು ದಿನಗಳಿಂದ ಒಂದು ವಿಡಿಯೋ ಇಡೀ ದೇಶದ ಜನರಲ್ಲಿ ಮಾತ್ರ ಅಲ್ಲದೆ ಅನಿವಾಸಿ ಭಾರತೀಯರಲ್ಲೂ ಸಹ ಸಂಚಲನವನ್ನು ಮೂಡಿಸಿತ್ತು. ನಿಮಗೆ ಗೊತ್ತಿರುವಂತೆ dhruv rathee ಮಾಡಿರುವಂತಹ ಒಂದು video is India becoming dictatorship ಅನ್ನುವಂತಹ ಟೈಟಲ್ನಲ್ಲಿ ಈ ವ್ಯಕ್ತಿ ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರ ಹೇಗೆಲ್ಲ ನಡೆದುಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮೂವತ್ತು ನಿಮಿಷಗಳ ವಿಡಿಯೋವನ್ನು ಮಾಡಿದ್ದಾನೆ. ಈತನ ಚಾನಲ್ ಶುರುವಾಗಿ ಸರಿಸುಮಾರು ಏಳು ವರ್ಷ ಆಗ್ತಾ ಬಂದಿದೆ. ಈಗ ಮಾತ್ರ ಈತ ಈ ರೀತಿಯಾದಂಥ ವಿಚಾರಗಳ ಬಗ್ಗೆ ಮಾತಾಡ್ತಾ ಇರುವಂಥದ್ದಲ್ಲ. ಹಿಂದಿನಿಂದಲೂ ಹಿಸ್ಟ್ರಿ, ಪಾಲಿಟಿಕ್ಸ್, ಜಿಯೋಗ್ರಫಿ ಹಾಗೆ ವಿದೇಶಗಳ ವಿಚಾರಗಳನ್ನು ಸಹ ಈತ ವಿಡಿಯೋಸ್ ಮಾಡ್ತಾ ಬಂದ. ಆದರೆ ಈಗ ಈತ ಮಾಡಿರುವಂತಹ ವಿಡಿಯೋ ಏನಿದೆ, ಒಂದು ರಾಜಕೀಯ ಪಕ್ಷವನ್ನ ಮತ್ತೆ ಅದರ ನೆರಳಲ್ಲಿ ಸಮೃದ್ಧವಾಗಿ ಬೆಳೀತಿರುವಂತಹ ಮಾಧ್ಯಮಗಳನ್ನ ಮತ್ತೆ ಅವರ ಭಕ್ತರನ್ನ ಸಿಕ್ಕಾಪಟ್ಟೆ ಟೆನ್ಷನ್ಗೆ ಬೀಳುವಂತೆ ಮಾಡಿದೆ. ನೀವು ಮತ್ತೊಂದು ವಿಚಾರ ಇಲ್ಲಿ ಗಮನಿಸಿರಬೇಕು, ಒಂದಷ್ಟು ಯೂಟ್ಯೂಬರ್ಗಳು ಸಹ ಈತನ ವಿರುದ್ಧ ಟ್ವೀಟ್ ಮಾಡಿದ್ದಾರೆ. ಇಲ್ಲಿ ಮಜವಾಗಿರುವಂತಹ ವಿಚಾರ ಏನಂತಂದ್ರೆ, ಈ ಯೂಟ್ಯೂಬರ್ಗಳು ಯಾರು ಟ್ವೀಟ್ ಮಾಡಿದ್ದಾರೆ ಅವರೂ ಸಹ ಮೋದಿ ಸರ್ಕಾರದ ವಿರುದ್ಧ ಮಾತಾಡುವಂಥವ್ರೆ. ಇನ್ನು ನೀವು dhruv ratheeಯ ಈ ಒಂದು ವಿಡಿಯೋ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿ ನೋಡಿ, ಈ ಹಿಂದೆ ಬರೆದಷ್ಟು ಹೆಚ್ಚಾಗಿ ಈತನ ವಿಡಿಯೋಗೆ ಪಾಸಿಟಿವ್ ಕಮೆಂಟ್ಸ್ ಬಂದಿದ್ದಾವೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ಈ ಹಿಂದೆ ಇದೇ dhruv ratheeಯವರು ದೆಹಲಿಯ ಎ ಪಿ ಸರ್ಕಾರದ ಒಂದಷ್ಟು ವಿಚಾರಗಳ ಬಗ್ಗೆ ಪಾಸಿಟಿವ್ ಆಗಿ ತನ್ನ ಹ್ಯಾಂಡಲ್ಸಲ್ಲಿ ಬರ್ಕೊಂಡಿದ್ದ. ಆಗ ಸಿಕ್ಕಿದ್ದೆ ಚಾನ್ಸ್ ಅಂತ ಈತನನ್ನ ಎ ಪಿ ವಕ್ತಾರರ ಸೀಟಲ್ಲಿ ಇದೇ ಭಕ್ತವೃಂದ ಕೂರಿಸಿತ್ತು. ಇರಲಿ, ಆತ ಒಂದು ಪೊಲಿಟಿಕಲ್ ಪಾರ್ಟಿಯ ಪರವಾಗಿ ಸ್ಟ್ಯಾಂಡ್ ತಗೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಆತ ತನ್ನ ಅಭಿಪ್ರಾಯವನ್ನ ತನ್ನದೇ ರೀತಿಯಲ್ಲಿ ತನ್ನ ಯೂಟ್ಯೂಬ್ ಚಾನಲ್ ಆತ ವ್ಯಕ್ತಪಡಿಸ್ತಾ ಬಂದಿದ್ದಾನೆ ಅಷ್ಟೇ. ಈ ವ್ಯಕ್ತಿ ಮಾಡಿದ್ದು ಬಹುತೇಕ ಬಿಜೆಪಿ ಪಕ್ಷದ ವಿರುದ್ಧ ಅಥವಾ ಕೇಂದ್ರ ಸರ್ಕಾರದ ವಿರುದ್ಧ ಅಂತ ಹೇಳ್ಬೋದು. ಅದು ಕೇಂದ್ರ ಸರ್ಕಾರದಲ್ಲಿ ಇರುವಂಥದ್ದು ಬಿಜೆಪಿ ಸರ್ಕಾರ, ಹಾಗಾಗಿ ಬಿಜೆಪಿ ವಿರುದ್ಧ ಈತ ಮಾತಾಡ್ತಾ ಬಂದಿದ್ದಾನೆ. ದೇಶದ ಮೀಡಿಯಾಗಳು ಮಾತನಾಡಿದಂತಹ ವಿಚಾರಗಳನ್ನ ಈತ ಒಬ್ಬ ಸಾಮಾನ್ಯ ನಾಗರಿಕನಾಗಿ ಮಾತನಾಡ್ತಾ ಬಂದಿದ್ದಾನೆ. ಆತ ಎಲ್ಲಿದ್ದಾನೆ ಅನ್ನುವಂಥದ್ದು ಬೇರೆ ವಿಚಾರ, ಆದರೆ ತನ್ನ ನೆಲದ ಬಗ್ಗೆ ಆತ ಮಾತನಾಡ್ತಾ ಬಂದಿದ್ದಾನೆ. ಆತನ ಒಂದೊಂದು ವಿಡಿಯೋಗಳನ್ನು ನೋಡ್ತಾ ಬನ್ನಿ. ಈಗ ಡಿಕ್ಟೇಟರ್ಶಿಪ್ ಅನ್ನುವಂತಹ ವಿಡಿಯೋದಲ್ಲಿ ಏನು ಏನು ಮಾತಾಡಿದ್ದಾನೆ ಅದೆಲ್ಲ ವಿಚಾರವನ್ನ ವಿವರಗಳ ಸಮೇತ ಒಂದೊಂದೇ ಟಾಪಿಕ್ ಅನ್ನಾಗಿ ಮಾಡಿಕೊಂಡು ಈ ಹಿಂದೆ ಮಾಡಿರುವಂತಹ ವಿಡಿಯೋಗಳನ್ನು ನೀವು ಗಮನಿಸಬಹುದು. ಪಾರ್ಲಿಮೆಂಟ್ ಸೀಟ್ನ ಬಗ್ಗೆ ಆಗಿರ್ಬೋದು, ಕ್ರೀಡಾಪಟುಗಳ ಹೋರಾಟದ ಬಗ್ಗೆ, ರೈತ ಹೋರಾಟದ ಬಗ್ಗೆ, ಪುಲ್ವಾಮಾ ಬಗ್ಗೆ, ಡಿಮಾನಿಟೈಸೇಷನ್ ಬಗ್ಗೆ, ಎಲೆಕ್ಟ್ರಲ್ ಬಾಂಡ್ಗಳ ಬಗ್ಗೆ, ಟಿ ವಿ ಮಾಧ್ಯಮಗಳ ಬಗ್ಗೆ, ಎಲೆಕ್ಷನ್ ಕಮಿಷನ್ ಬಗ್ಗೆ, ಆರ್ ಟಿ ಐ ಕಾನೂನಿನ ಬಗ್ಗೆ, ರಾಮ ಮಂದಿರದ ಬಗ್ಗೆ, ಫೇಕ್ ಸ್ವಾಮೀಜಿಗಳ ಬಗ್ಗೆ, ಮೋದಿ ಸರ್ಕಾರ ತಂದಂತಹ ಕಾನೂನಿನ ಬಗ್ಗೆ, ಇತ್ತೀಚೆಗೆ ಆದಂಥ ಚಂಡೀಗಢ ಮೇಯರ್ ಎಲೆಕ್ಷನ್ ಬಗ್ಗೆ, ಸರಿಸುಮಾರು ಈ ರೀತಿಯಾದಂಥ ವಿಚಾರಗಳನ್ನೆಲ್ಲವನ್ನು ಸೇರಿ ಸರಿಸುಮಾರು ಆರುನೂರ ಮೂರು ವಿಚಾರಗಳ ಬಗ್ಗೆ ಈತ ತನ್ನ ವಿಡಿಯೋಗಳನ್ನು ಮಾಡಿದ್ದಾನೆ. ಈಗ ಮಾತನಾಡಿರುವಂತಹ ಡಿಕ್ಟೇಟರ್ಶಿಪ್ ವಿಡಿಯೋ ಇವುಗಳ ಮುಂದೆ ಏನೇನೂ ಅಲ್ಲ ಅಂತ ಹೇಳ್ಬೋದು. ಬದಲಾಗಿ ಈ ಹಿಂದೆ ಮಾತನಾಡಿದಂತಹ ಅಷ್ಟು ವಿಚಾರಗಳನ್ನ ಇದರಲ್ಲಿ ಕೊಲಾಜ್ ಮಾಡಿದ್ದಾನೆ ಅಷ್ಟೇ.
ಮತ್ತೆ ಈತ ಮಾತನಾಡುವಂತಹ ಎಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಂಡು ಲಾಜಿಕ್ ಪಾಯಿಂಟ್ಸ್ ಇಟ್ಕೊಂಡೇ ಮಾತನಾಡಿರುವಂಥದ್ದು. ಬಟ್ ನಮ್ಮ ಭಕ್ತ ಮಹಾಶಯರು ಇದಾರಲ್ಲ, ಅವರಿಗೂ ಲಾಜಿಕ್ ಅನ್ನೋ ಪದಕ್ಕೂ ಸಹ ಆಗ್ಬರೋದೇ ಇಲ್ಲ. ಜ್ವರಕ್ಕೆ ಮೆಡಿಸನ್ ತಗೋಬೇಕು ಅಂತ ಡಾಕ್ಟರ್ ಹೇಳಿದ್ರೆ ಗೋಮೂತ್ರ ಕುಡಿದ್ರೆ ಸಾಕು ಅಂತ ಇವರು ಮಾತಾಡ್ತಾರೆ. ಚರ್ಮ ರೋಗಕ್ಕೆ ಸಗಣಿ ಬಳಸ್ತಾರೆ, ಹೆಣಗಳು ತೇಲುವಂತಹ ನೀರಲ್ಲಿ ಮುಳುಗಿ ಎದ್ದೇಳ್ತಾರೆ. ಮೋದಿ ಸರ್ಕಾರದ ಕೆಲಸಗಳ ಬಗ್ಗೆ ಮಾತಾಡಿ ಅಂತಂದ್ರೆ ನೆಹರು ಬಗ್ಗೆ ಮಾತಾಡ್ತಾರೆ. ಪುಲ್ವಾಮಾ ದಾಳಿ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರೆ ತ್ರೀ ಸೆವೆಂಟಿ ಆಕ್ಟ್ ಬಗ್ಗೆ ಮಾತಾಡ್ತಾರೆ, ಡಿಮಾನಿಟೈಸೇಷನ್ ಬಗ್ಗೆ ಮಾತಾಡ್ತಾರೆ, ಎಮರ್ಜೆನ್ಸಿ ಬಗ್ಗೆ ಮಾತಾಡ್ತಾರೆ. ಈ ಭಕ್ತರು ಮಾತ್ರವೇ ಅಲ್ಲ, ಅವರ ಲೀಡರ್ಗಳು ಸಹ ಇದೇ ರೀತಿ ಮಾತನಾಡುವಂಥದ್ದು. dhruv rathee ಈಗ ಜರ್ಮನಿಯಲ್ಲಿ ಇರುವಂಥದ್ದು, ಈತನಿಗೆ ನಮ್ಮ ದೇಶದ ಬಗ್ಗೆ ಮಾತನಾಡುವಂತಹ ನೈತಿಕ ಹಕ್ಕಿಲ್ಲ ಅಂತ ಈಗ ವಾದಕ್ಕೆ ಇಳಿದಿದ್ದಾರೆ. ಅಲ್ರಯ್ಯ, ನಿಮ್ಮ ಬಿ ಜೆ ಪಿ ಫಾರಿನ್ನಿಂದ ಫಂಡ್ಸನ್ನು ತಗೋಬೋದು ಅಷ್ಟೇ ಯಾಕೆ, ನಮ್ಮ ದೇಶದ ಪ್ರಧಾನಿಯನ್ನು ವಿಶ್ವಗುರು ಅಂತ ಹೊರದೇಶದಲ್ಲಿ ಇರುವಂತಹ ನಮ್ಮದೇ ದೇಶದ ಜನ ಬಾಯಿಯನ್ನು ಬಡ್ಕೋಬೋದು. ಆದರೆ ನಮ್ಮ ದೇಶದವನೇ ಆದಂತಹ ವ್ಯಕ್ತಿ ಹೊರದೇಶದಲ್ಲಿ ಎಜುಕೇಷನ್ ವಿಚಾರಕ್ಕೆ ಅಂತ ಹೋಗಿದ್ದಾನೆ. ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ನಮ್ಮ ದೇಶದ ಜನರ ಸಮಸ್ಯೆಗಳು, ಸರ್ಕಾರ ತರುವಂಥ ಕಾನೂನುಗಳು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಈ ಸರ್ಕಾರ ಹೇಗೆಲ್ಲ ಹಾಳು ಮಾಡ್ತಿದೆ ಅನ್ನೋದ್ರ ಬಗ್ಗೆ ಮಾತನಾಡಿದರೆ ನಿಮ್ಮಿಂದ ಸಹಿಸೋಕೆ ಆಗ್ತಾ ಇಲ್ಲ. ಇದೇ ಇಸ್ರೇಲ್ ಗಾಜಾ ವಿಚಾರದಲ್ಲಿ ನಮ್ಮ ಮೀಡಿಯಾದ ವ್ಯಕ್ತಿ ಅಲ್ಲಿನ ಕಸ ಕಡ್ಡಿ ಆಯೋಗಕ್ಕೆ ಹೋದಾಗ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ನೀವು ಯಾಕೆ ಮಾತನಾಡಲಿಲ್ಲ? ನಿಮ್ಮ ಲಾಜಿಕ್ಗಳು ಒಂದಲ್ಲ ಎರಡಲ್ಲ, ನಿಮ್ಮ ಲಾಜಿಕ್ ನಿಮಗೆ ಅರ್ಥ ಆಗ್ತಿದೆಯಾ ಅನ್ನೋದನ್ನು ನೀವು ಪ್ರಶ್ನೆ ಮಾಡ್ಕೋಬೇಕು. ಈಗ dhruv rathee ಮಾತನಾಡಿರೋ ವಿಡಿಯೋದಲ್ಲಿ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನು, ಅಂದರೆ ಈ ಹಿಂದೆ ಮಾತನಾಡಿದಂತಹ ವಿಚಾರಗಳನ್ನು ಎಳೆದು ತಂದಿದ್ದಾನೆ. ನಮ್ಮ ಎಲೆಕ್ಷನ್ ಕಮಿಷನಲ್ಲಿ ಒಬ್ಬ ಆಡಳಿತ ಪಕ್ಷದವರು ಮತ್ತು ವಿರೋಧ ಪಕ್ಷದವರು ಜೊತೆಗೆ ಚೀಫ್ ಜಸ್ಟಿಸ್ ಇರಬೇಕಿದ್ದಂತಹ ಕಮಿಟಿಯಲ್ಲಿ ಈಗ ಚೀಫ್ ಜಸ್ಟಿಸನ್ನು ತೆಗೆದು ತಮ್ಮದೇ ಪಕ್ಷದ ವ್ಯಕ್ತಿಯನ್ನು ನೇಮಕ ಮಾಡಿಕೊಳ್ಳುವಂಥ ಕಾನೂನನ್ನು ತಂದಿದ್ದಾರೆ. ಇದು ಪ್ರಜಾಪ್ರಭುತ್ವವನ್ನು ಸಮಾಧಿ ಮಾಡುವಂಥ ವಿಚಾರ ಅಲ್ವೇ? ಒಂದು ಪೊಲಿಟಿಕಲ್ ಪಾರ್ಟಿ ಇಡೀ ಪ್ರಜಾತಂತ್ರ ವ್ಯವಸ್ಥೆಯನ್ನು ಮುಳುಗಿಸಿ ಅಧಿಕಾರವನ್ನು ಪಡೆಯೋ ಲೆವೆಲ್ಗೆ ಬಂದು ನಿಂತಿದೆ. ಈಗ ತನಿಖಾ ಸಂಸ್ಥೆಗಳನ್ನು ತಮ್ಮ ಸಾಕು ನಾಯಿಗಳಂತೆ ಬಳಸ್ಕೋತಾ ಇದ್ದಾರೆ. ಬರೀ ವಿರೋಧ ಪಕ್ಷದವರ ಮೇಲೆಯೇ ಅತಿ ಹೆಚ್ಚು ರೈಡ್ ಆಗ್ತಿರುವಂಥದ್ದು ಇ ಡಿ ಮತ್ತು ಐ ಟಿಗಳಲ್ಲಿ. ಬಿ ಜೆ ಪಿ ಯಾರ್ಯಾರು ಸೇರ್ಕೋತಾರೋ ಅಂಥವರ ಕೇಸಿಗೆ ಕ್ಲೀನ್ ಚಿಟ್ಟನ್ನು ನೀಡಲಾಗ್ತಾ ಇದೆ. ಪ್ರಜಾಪ್ರಭುತ್ವ ಕೊಲೆಯಾಗ್ತಿದೆ ಅಂತ ಇದೇ ಸುಪ್ರೀಂ ಕೋರ್ಟ್ ಹೇಳಿರುವಂಥ ವಿಚಾರವನ್ನು ನೀವು ಗಮನಿಸ್ಬೋದು. ಈ ಇಂತಹ ವಿಚಾರಗಳನ್ನೇ ಸಹ ಈತ ಮಾತನಾಡಿರುವಂಥದ್ದು. ಒಂದು ದೇಶ ಒಂದು ರಾಜಕೀಯ ಪಕ್ಷ, ಮೀಡಿಯಾಗಳನ್ನು ಕೊಂಡುಕೊಳ್ಳುವಂಥದ್ದು, ಇತರೆ ರಾಜಕೀಯ ಪಕ್ಷದವರ ಕುದುರೆ ವ್ಯಾಪಾರ, ಜನರ ಹಕ್ಕನ್ನು ಮುರಿಯುವಂತಹ ಸರ್ಕಾರದ ನಡೆಯ ಬಗ್ಗೆ ಈತ ಮಾತನಾಡ್ತಾ ಬಂದಿದ್ದಾನೆ. ಇವುಗಳೆಲ್ಲದರ ಜೊತೆ ಆತ ಮಾತಾಡಿರುವಂಥದ್ದು ಒಂದೇ ಒಂದು ಮಾತು ಏನಂತಂದರೆ, ಸ್ವಲ್ಪ ಯೋಚನೆ ಮಾಡಿ ನೋಡಿ, ನೀವು ಮೋದಿ ಫ್ಯಾನ್ ಆಗಿದ್ದರೆ ಒಂದು ಸೆಕೆಂಡ್ ಅದನ್ನು ಸೈಡ್ಗಿಟ್ಟು ಬೈ ಹಾರ್ಟಿಂದ ಯೋಚನೆ ಮಾಡಿ. ಮೋದಿ ನಿಜವಾಗಿಯೂ ದೇಶದ ಬಗ್ಗೆ ಚಿಂತೆ ಮಾಡೋದಾಗಿದ್ದರೆ, ದೇಶದ ಜನರ ಬಗ್ಗೆ ಚಿಂತೆ ಮಾಡೋದಾಗಿದ್ರೆ ಇಂತಹ ಕೆಲಸಗಳನ್ನು ಮಾಡ್ತಿದ್ರಾ ಅನ್ನುವಂಥ ಒಂದು ತಿಳಿ ಮಾತನ್ನು ಇವರು ಸೇರಿಸಿದ್ದಾರೆ. ಈ ಮಾತನ್ನು ಭಕ್ತರಿಂದ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಷ್ಟೇ. ಈ ಎಲ್ಲ ವಿಚಾರಗಳನ್ನು ಬಿಟ್ಟು ಮೋದಿ ಸಾಧು ಹೇ ಸಾಧು ಅನ್ನುವಂಥ ಮಾತನ್ನು ಮಾತಾಡಿದರೆ ಇವರಿಗೆಲ್ಲ ಸರಿ ಹೋಗ್ತಾ ಇತ್ತು. ನಮ್ಮ ಭಕ್ತರಿಗೆ ಈತ ಟೆಲಿಪ್ರಾಂಪ್ಟರ್ ಬಳಸಿ ಮಾತಾಡ್ತಾನೆ ಅನ್ನೋದು ಗೊತ್ತು, ಮೋದಿ ಟೆಲಿಪ್ರಾಂಪ್ಟರ್ ಇಲ್ಲದೆ ಮಾತಾಡೋದೇ ಇಲ್ಲ ಅನ್ನೋ ಒಂದು ಸತ್ಯವನ್ನು ಇವರು ಮರ್ತು ಬಿಟ್ಟಿದ್ದಾರೆ. ಧ್ರುವ್ ರಾಠಿಯನ್ನು ಜರ್ಮನ್ ಶೆಫರ್ಡ್ ಅಂತ ಇವರು ಕರೆಯೋದು ಗೊತ್ತಾಗುತ್ತೆ, ಆದರೆ ಮೋದಿ ತಂದಂತಹ ಚಿರತೆಗಳು ಸತ್ತಿದ್ದು ವಿಚಾರ ಇವರಿಗೆ ಅರ್ಥ ಆಗಲ್ಲ. ಈತನನ್ನು ದೇಶ ವಿರೋಧಿ ಅಂತ ಕರೆಯೋದು ಗೊತ್ತು. ಪುಲ್ವಾಮಾ ದಾಳಿಗೆ ಮುನ್ನೂರೈವತ್ತು K G R D X ಹೇಗೆ ಬಂತು ಅನ್ನೋದ್ರ ಬಗ್ಗೆ ಇವರು ಮಾತಾಡಲ್ಲ. ಇವರ ಮೆದುಳು ಮೊಣಕಾಲಿನಿಂದ ಯಾವತ್ತು ತಲೆಯ ತನಕ ಹೋಗುತ್ತೋ ಅಲ್ಲಿಯ ತನಕ ಇವರು ಯಾವುದೇ ಕಾರಣಕ್ಕೂ ಇವರು ಬದಲಾಗೋದಿಲ್ಲ. ಮತ್ತೊಂದು ತುಂಬ ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂದರೆ, ನಮ್ಮ ರಾಜ್ಯದ ಬಗ್ಗೆ ಮಾತಾಡೋದಾದರೆ ನಮ್ಮ ರಾಜ್ಯದ ಮೇನ್ ಸ್ಟ್ರೀಮ್ ಮೀಡಿಯಾಗಳು ತಮ್ಮ ಪ್ರೀತಿಯ ಶುಗರ್ ಡ್ಯಾಡಿ ಪಾರ್ಟಿಯಿಂದ ಚೂರು ಅಂತರವನ್ನು ಕಾಯ್ದುಕೊಳ್ತಾ ಬಂದಿದ್ದಾರೆ. ಬಿ ಜೆ ಪಿಯಲ್ಲಿನ ಒಳ ಜಗಳಗಳ ಬಗ್ಗೆ ಬಹುಶಃ ಇವರಿಗೆ ತಿಳಿದಿರ್ಬೋದು ಅನಿಸುತ್ತೆ. ಮುಂದೆ ಯಾವ ಪಕ್ಷ ಬರುತ್ತೋ ಅನ್ನುವಂತಹ ಡೌಟಿಗೆ ಬಂದಂತೆ ಇವರು ಕಾಣ್ತಾ ಇದ್ದಾರೆ. ಹಾಗಾಗಿ ಇವರು ಎರಡೂ ಕಡೆ ಇಲ್ಲದೆ ನಡು ಮಧ್ಯದಲ್ಲಿ ಬಂದು ನಿಂತಂತೆ ಕಾಣ್ತಾ ಇದ್ದಾರೆ. ಇನ್ನಾದರೂ dhruv rathee ದೇಶಭಕ್ತ ಅನ್ನುವಂತಹ ಯೂಟ್ಯೂಬ್ ಚಾನಲ್ಗಳು ಮಾಡುವಂಥ ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾರಾ ಅಂತ ಕಾದು ನೋಡಬೇಕು. ಇದಿಷ್ಟು ಇವತ್ತಿನ ವಿಶೇಷ. ಸಾಧ್ಯವಾದರೆ ಎಲ್ಲರೂ ಒಮ್ಮೆ ಧ್ರುವ್ ರಾಠಿಯ ಡಿಕ್ಟೇಟರ್ಶಿಪ್ ಅನ್ನುವಂತಹ ವಿಡಿಯೋವನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ಅಲ್ಲೇ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯ ತನಕ ಧನ್ಯವಾದಗಳು.